ನಿಮ್ಮ ಹೆಸರು?
ನನ್ನ ಹೆಸರು ರುಕ್ಮಾವ.
ಈಗ ಲೋಕಸಭಾ ಎಲೆಕ್ಷನ್ ಬಂತಲ್ಲ, ಈ ಸರಿ ನಿಮ್ದು ಮೋದಿನ ರಾಹುಲ್ ಗಾಂಧಿನ ಯಾರು ಹಾಕ್ಬೇಕನ್ಸುತ್ತೆ ಪ್ರಧಾನ?
ನಾವು ಮೋದಿಗೆ ಹಾಕ್ತೀವಿ ನೋಡಪ್ಪ.
ಯಾಕೆ ಮೋದಿಗೆ ಹಾಕ್ಬೇಕನ್ಸುತ್ತೆ?
ನಮಗೆ ಸಲುತ್ತಾನ, ಮುದ್ಯಾರಿಗೆ, ಕಾಲಿಲ್ದಾರಿಗೆ, ಕಣ್ಣಿಲ್ದಾರಿಗೆ, ಹೊಲಗಳಿಗೆ ಸಹಾಯ ಮಾಡ್ಯಾನ ಮೋದಿ. ಏನು ಇನ್ನು ನಮಗೇನು ಟ್ರಬಲ್ ಇಲ್ಲ ಮೋದಿ ಕಡೆಯಿಂದ.
ಮತ್ತು ಕಾಂಗ್ರೆಸ್ ಸರ್ಕಾರದವ್ರು ಕೊಟ್ಟಾರಲ್ಲ ಈಗ.
ಏನು ಕೊಟ್ಟಾರ?
2-2 ಸಾವಿರ ಬರ್ತಂತಾರಲ್ಲ ನಿಮ್ಗೆ.
ಎದ್ರದ್ದು ಅದು? ಅಯ್ಯೋ, ಅಕ್ಕಿ ಹೋದು 5-5 10-10 ಕೆಜಿ ಕೊಟ್ಟಲ್ಲಿ ಅದನ್ನು ಕೊಡಕ್ಕೆ ಹತ್ಯಾರ. ಅದನ್ನು ಕೊಟ್ರೆ ಕೊಟ್ರೆ ಕೊಡಲಿ, ಕೊಡ್ಲಿಕ್ಕೆ ತೆಗ್ದೇ ಬಿಡಲಿ. ಒಟ್ಟ ಜನಸಂಖ್ಯೆಗಂತೂ ಬದುಕಿಸ್ತಾನಲ್ಲ, ಬದುಕಿಸ್ತಾನಿಲ್ಲ. ಹಾಂ.
ಈಗ ಸಿದ್ದರಾಮಯ್ಯ ಅವರು ಕರ್ನಾಟಕದ ಮುಖ್ಯಮಂತ್ರಿ ಅದಾರಲ್ಲ, ಏನ್ ಬಸ್ ಫ್ರೀ ಮಾಡ್ಯಾರ, ನಿಮ್ಗೆ ಏನ್ ಹೇಳ್ಬೇಕು ಅನ್ಸುತ್ತೆ?
ನಮಗೆ ಇದು ಒಂದೇ ತಿಂಗಳ ಬಸ್ ಫ್ರೀ, ಮುಂದೆ ಇಡ್ಬೇಕು ಕೊರಕ ಹತ್ತಬೇಕು ಗಾಡಿ. ಬಸ್ ಫ್ರೀ ಮಾಡ್ಯಾರ ಅಂತಂದ್ರೆ ಮಾಡಂತ ನಾವು ಒಂದಿಲ್ಲಪ್ಪ. ಇರೋದು ಕಲ್ಲ ತಿಪ್ಲ ಬಡ್ತಾನ ಇದ್ದೇ ಇರ್ತೈತೆ ಊರಿಗೆ ಹೋದಾರಿಗೆ, ಹೌದಲ್ಲ? ಹೆಂಗಾದ್ರೂ ಕೊಡ್ತೀವಿ, ಹೋಗ್ತೀವಿ. ಈಗ ಬಸ್ ಫ್ರೀ ಅಂತಂದ್ರೆ ನಮ್ಮಂತಾರು ಮುದ್ಯಾರು ಬಸ್ ಫ್ರೀ ಹೋಗಿಲ್ಲ ನಾವು. ಹ್ಞೂ, ಹೋಗ್ತಾರೆ ನಿಮ್ಮಂತಾರು. ಗಂಡು ಮಕ್ಳಿಗೆ ಒಂದು ತಿಗುಟು, ಹೆಣ್ಮಕ್ಳು ಒಬ್ರಿಗೊಬ್ರು ಚುಟ್ಟ ಚೀರ್ದು ಹಿಂಗೆ ನತ್ರ ಮಾಡ್ಕೊಂಡಾರ ಬಸ್ ಹತ್ತುವಾಗ. ಬೇಡ, ಅದು ಯಾಕೆ ಬೇಕಾಗಿದೆ? ನಾವು ಏನು ಸೋಲಿ ಗೆಲ್ಲಿ ಮೋದಿಗೆ ಹಾಕ್ತೀವಿ ನೋಡ್ರಿ.
Thanks ಅಮ್ಮ.